ಹಾಯ್, ಹಲೋ, ನಮಸ್ತೆ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಾರಿ ನಾವು ಯಾವ ರೀತಿ ಹಬ್ಬ ಮಾಡಿದ್ದೀವಿ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ. ಹಬ್ಬಕ್ಕಿಂತ ಮುಂಚೆ ನೋಡಿ, ಬುಧವಾರ ಗುರುವಾರ ಈ ಥರ ಇತ್ತು. ಹಣ್ಣು ತೊಗೊಂಬರಕ್ಕೆ ಹೋದಾಗ ತುಂಬ ರೇಟ್ ಜಾಸ್ತಿನೇ ಇತ್ತು. ಬರೀ ಹಣ್ಣು ಆಪಲ್ ತ್ರೀ ಹಂಡ್ರೆಡ್ ಏನೋ, ಮತ್ತು ಆರೆಂಜ್ ಹಂಡ್ರೆಡ್ ರುಪೀಸ್, ತೆಂಗಿನಕಾಯಿ ಒಂದು ಹತ್ತು ತೊಗೊಬಂದೆ. ಈ ಸಾರಿ ಪರವಾಗಿಲ್ಲ, ಅಷ್ಟೊಂದು ಹೋದ ವರ್ಷಕ್ಕಿಂತ ಸ್ವಲ್ಪ ಸಿಂಪಲ್ಲಾಗೆ ಮಾಡಿದ್ವಿ ಹಬ್ಬ ಅನ್ಬೋದು. ಬಟ್ ಭಕ್ತಿಯಿಂದ ಮಾಡಿದ್ವಿ ಈ ಸಾರಿ. ಯಾಕೆಂತಂದರೆ ಯಾವ ರೀತಿ ಎಲ್ಲಿ ಮಾಡಿದ್ವಿ, ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದೀವಿ ಅಂತ ಕೊನೆಯಲ್ಲಿ ಬರುತ್ತೆ ನೋಡಿ. ಈ ಥರ ಹಣ್ಣು ತಗೊಂಡಿದ್ದೆ ನೋಡಿ. ಬಾಳೆ ಎಲೆ ನನಗೆ ಸಿಕ್ಕಿಲ್ಲ ಆ್ಯಕ್ಚುಲಿ. ಇದು ಬಂದು ಗುರುವಾರ ಬುಧವಾರ ಅನಿಸುತ್ತೆ. ನಾನು ಶುಕ್ರವಾರ ಹಬ್ಬ ಅಷ್ಟೊತ್ತಿಗೆ ಬಾಳೆ ಎಲೆ ಸಿಕ್ಕಿಲ್ಲ, ನಂತರ ಬಾಳೆ ದಿಂಡು ಸಿಕ್ಕಿಲ್ಲ ನನಗೆ. ಪ್ರತಿ ವರ್ಷ ಇಡ್ತಾಯಿದ್ದೆ. ಪೈನಾಪಲ್ ನೋಡಿ ಚೆನ್ನಾಗಿತ್ತು. ಹಣ್ಣುಗಳಂತೂ ವಿಪರೀತ ರೇಟಾಗಿದೆ. ಬ್ಲೌಸ್ ಪೀಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿತ್ತು ಈ ಸಾರಿ. ಒಂದು ಹತ್ತು ತಗೊಬಂದಿದ್ದೆ. ಒಂಥರ ಡಿಫ್ರೆಂಟಾಗಿತ್ತು, ತುಂಬ ಡಿಫ್ರೆಂಟ್, ಒಂಥರ ಶೈನಿ ಶೈನಿ ಆಗಿತ್ತು. ಎಲ್ಲ ಬ್ಲೌಸಸ್ಸು ಚೆನ್ನಾಗಿತ್ತು. ಹೋದ ಸಾರಿ ತಂದಿದ್ದಕ್ಕಿಂತ ಈ ಸಾರಿ ಇದು ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ ಬ್ಲೌಸ್ ಪೀಸಸ್ಸು. ನೋಡಿ, ಹಣ್ಣು ಸ್ವಲ್ಪ ಕಾಯಿ ತೊಗೊಬಂದಿದ್ದೀವಿ, ಯಾಕೆಂತಂದರೆ ಇನ್ನು ಹಬ್ಬ ಅಷ್ಟೊತ್ತಿಗೆ ಹಣ್ಣಾಗುತ್ತೆ ಅಂತ. ಆಪಲ್ ಒಂದು ಕೆ ಜಿ ಇದೆ. ನಂತರ ಆರೆಂಜ್, ಪೈನಾಪಲ್, ಬಾಳೆಹಣ್ಣು, ಇನ್ನೊಂದು ಥರ ಚೇಪೆಕಾಯಿ ಈ ತರಹ ಹಣ್ಣು ಇಟ್ಟಿದ್ದೀವಿ. ಈ ಥರ ಬ್ಲೌಸ್ ಪೀಸಸ್ ಕೂಡ ಎಲ್ಲ ತರಹ ತಂದಿದ್ವಿ ನೋಡಿ. ಹಬ್ಬದ ದಿವಸ ಈ ಥರ ನಾನು ದೇವರಿಗೆ ಅಲಂಕಾರ ಮಾಡಿ ವರಮಹಾಲಕ್ಷ್ಮಿ ದೇವ ದೇವಿಯನ್ನು ಪೂಜೆ ಮಾಡಿ ಮನೆಗೆ ಬರಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಹೂವು ಹಣ್ಣು ಎಲ್ಲ ಇಟ್ಟು ಈ ಸಾರಿ ಸ್ಯಾರಿ ಬಂದು, ಈ ಸ್ಯಾರಿ ಸೆಮಿ ಬನಾರಸ್ ಸೆಮಿ ಬನಾರಸ್ ಅಂತ ಅನಿಸುತ್ತೆ ಮೇ ಬಿ. ಹೋದ ಸಾರಿ ಸಿಲ್ಕ್ ಸ್ಯಾರಿ ಉಟ್ಟಿದ್ದೆ, ಯಾಕೆಂದರೆ ತುಂಬ ಇದ್ದಾವೆ ಸಿಲ್ಕ್ ಸ್ಯಾರಿಗಳು. ಹಾಗಾಗಿ ಈ ಸಾರಿ ಈ ಕಲರ್ ಚೆನ್ನಾಗಿದೆ ಅಂದ್ಬಿಟ್ಟು ಈ ಕಲರ್ ಚೂಸ್ ಮಾಡಿದ್ದು. ಈ ಸರಿ ದೇವ್ರ ಮನೆಯಲ್ಲೇ ಇಟ್ಟಿದ್ವಿ ನೋಡಿ ಹಬ್ಬದ ದಿವಸ. ಪ್ರತಿ ಸಾರಿ ನಾನು ಮ ಆಚೆನೇ ಅಂದರೆ ಹಾಲಲ್ಲಿ ಇಡ್ತಾಯಿದ್ದೆ. ಈ ಸಾರಿ ದೇವ್ರ ಮನೆಯಲ್ಲೇ ಇಡೋಣ, ಡಿಫ್ರೆಂಟ್ ಆಗಿರಲಿ ಒಂದು ವರ್ಷ ಅಂತ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ವಿ ನೋಡಿ. ಬ ಮುತ್ತೈದೆಯರಿಗೆ ನೋಡಿ ಹೂವು ಹಣ್ಣು ಕಾಯಿ ಎಲ್ಲ ಇಟ್ಟಿದ್ದೀನಿ. ಇನ್ನು ನೋಡಿ ಆರತಿ ತೆಗಿಯೋಕ್ಕೆ ಕೆಳಗಡೆ ದೀಪ ಇಟ್ಟಿದ್ದೀನಿ, ಬೆಳ್ಳಿ ದೀಪ. ಈ ಥರ ನಾನು ನನ್ನಿಂದ ಆದಷ್ಟು ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ. ದೇವರಿಗೆ ಶಕ್ತಿ, ನಮ್ಮ ಶಕ್ತಿ ಎಷ್ಟಿದೆಯೋ ಸೊ ಶಕ್ತಿಗಿಂತ ಭಕ್ತಿ ತೋರಿಸ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ಈ ಸಾರಿ ದೇವರಿಗೆ ನಾನು ನೋಡಿ ಮಲ್ಲಿಗೆ ಹೂವು ಹಾರ ಹಾಕಿದ್ದೀನಿ. ಪ್ರತಿ ವರ್ಷ ನಾನು ಚಾಮಂತಿಗೆ ಹೂವು ಹಾರ ಹಾಕ್ತಿದ್ದೆ, ಈ ಸಾರಿ ಮಲ್ಲಿಗೆ ಹೂವು ಹಾಕಿದ್ದೀನಿ. ಆನಂತರ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದೇವರಿಗೆ ಲಕ್ಷ್ಮಿ ಅಂದರೆ ನಾಣ್ಯನ ಲಕ್ಷ್ಮಿ ಅಂತ ಕರಿತೀವಿ ನಾವು. ಅವೆಲ್ಲ ಇಟ್ಟು ಪೂಜೆ ಈ ಥರ ಮಾಡಿ ಇಷ್ಟು ಮಾಡೋಕ್ಕೆ ನಮಗೆ ಎಷ್ಟೊತ್ತಾಯಿತು ಅಂದರೆ ಸೀರೆ ಉಡೋಕ್ಕೆ ಸ್ವಲ್ಪ ಆಗಿರಲಿಲ್ಲ. ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಸೊ ಇಬ್ಬರೇ ಸೇರಿ ಮಾಡಿದ್ವಿ ಹಬ್ಬ. ಹೆಂಗೋ ಶುಕ್ರವಾರ ಸಂಜೆ ಅಷ್ಟೊತ್ತಿಗೆ ನೋಡಿ ಮಹಾಮಂಗಳಾರತಿ ಎಲ್ಲ ಆಗಿ ಕಾಯಿ ಎಲ್ಲ ಒಡೆದು ದೇವರ ಕೃಪೆಗೆ ನಾವು ಪಾತ್ರರಾಗಿದ್ವಿ. ಪೂಜೆ ಎಲ್ಲ ಸಾಂಗವಾಗಿ ಆಯಿತು ಅಂತಲೇ ಹೇಳ್ಬೋದು, ಭಕ್ತಿಯಾಗಿ ಮಾಡಿದ್ವಿ. ಸೊ ಶುಕ್ರವಾರ ಹೆಣ್ಮಕ್ಳ ಹಬ್ಬ ಅಲ್ವಾ. ಈ ಸರಿ ಯಾರನ್ನು ಕರೆದಿದ್ದೆ ಅಂತ ನಾನು ಈ ಸರಿ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಮಳೆ ಕೂಡ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಅವತ್ತು ಎಲ್ಲ ಆಗೋಷ್ಟೊತ್ತಿಗೆ ನಾನು ಒಂದು ಒಂಬತ್ತು ಜನಕ್ಕೆ ಕೊಟ್ಟೆ ಅಂತ ಅನಿಸುತ್ತೆ ಅರಶಿನ ಕುಂಕುಮ ಮನೆಗೆ ಬಂದ ಮುತ್ತೈದೆಯರಿಗೆ. ನಾನು ಒಂದು ಐದಾರು ಮನೆಗೆ ಹೋಗಿ ಕುಂಕುಮ ತೊಗೊಬಂದೆ. ಈ ಥರ ನಾನು ಶುಕ್ರವಾರ ನೈಟೇ ನಾನು ದೇವ್ರನ್ನ ಕದಲಿಸ್ಬಿಟ್ಟೆ. ಯಾಕೆಂತಂದರೆ ಒಂದು ದಿವಸ ಸಾಕು ಅನ್ನಿಸ್ತು, ಮೂರು ದಿವಸ ಇಡಬೇಕಲ್ವಾ. ಸೊ ನೈವೇದ್ಯ ಎಲ್ಲ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಶನಿವಾರ ನಾನು ಮಧ್ಯಾಹ್ನ ಮೇಲೆ ನಾನು ದೇವ್ರನ್ನ ವಿಸರ್ಜನೆ ಮಾಡಿದ್ದು. ಇನ್ನು ಶನಿವಾರ ಕೂಡ ನಾನು ಶ್ರಾವಣ ಶನಿವಾರ ಹಬ್ಬ ಮಾಡ್ತೀವಿ ನಾವು. ಸೊ ಶ್ರಾವಣ ಶನಿವಾರ ಯಾವುದೋ ಒಂದು ವಾರ ಮಾಡೇ ಮಾಡ್ತೀವಿ. ನಾನು ನೋಡಿ ಈ ಥರ ಮೆರೂನ್ ಸ್ಯಾರಿ ಉಟ್ಕೊಂಡಿದ್ದೆ. ಸೊ ಪೂಜೆ ಮಾಡಿದ ದಿವಸ, ಹಬ್ಬದ ದಿವಸ ಅಂತೂ ತುಂಬಾ ಕೆಲಸ ಇರುತ್ತೆ. ಅಡುಗೆ ತಿಂಡಿ ಮಾಡಿದ್ರು ಕೂಡ ನಾನು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟಯರ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ರೆಡಿ ಆಗಿ ನಾನು ಮನೆಗೆ ಬಂದ ಮುತ್ತೈದೆಯರಿಗೆ ಎಲ್ರಿಗೂ ನಾನು ಅರಿಶಿನ ಕುಂಕುಮ ಎಲ್ಲ ಕೊಡೋದು. ಇನ್ನು ಎಲ್ಲ ಆಯಿತು. ಹತ್ತು ಗಂಟೆ ಹತ್ತುವರೆ ಆಗೋಯಿತು ಅನಿಸುತ್ತೆ. ನೋಡಿ ಬ್ಲೌಸ್ ಪೀಸ್ ಈ ಥರ ಇತ್ತು. ಏಕೆಂದರೆ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಹಿಡಿಸ್ತು. ಒಂಥರ ಶೈನಿ ಶೈನಿ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ ನಿಮಗೂ ಇಷ್ಟ ಆಗ್ತಿರ್ಬೋದು ಅಂತ ಅನಿಸುತ್ತೆ. ನಾವು ಕೂಡ ಬ್ಲೌಸ್ ಇದ್ದರೆ ಸ್ಯಾರಿಗಳಿಗೆ ನಾವು ಮ್ಯಾಚ್ ಮಾಡ್ಕೊಬೋದು. ಈ ಸರಿ ನಮ್ಮ ಮನೆ ಹತ್ರನೇ ಒಂದು ಶಾಪ್ ಆಗಿತ್ತು, ಅಲ್ಲಿ ತೊಗೊಬಂದೆ ಬ್ಲೌಸ್ ಪೀಸಸ್, ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಈ ಬ್ಲೌಸ್ ಪೀಸ್ ಹಿಡಿಸ್ತಾ ಅಂತ ಕಮೆಂಟ್ಸ್ ಮಾಡಿ. ನೀವೆಲ್ಲ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ಕೊಂಡಿದ್ದೀರಾ ಅಂತ ಕೂಡ ಹೇಳಿ. ನಮ್ಮ ವರಮಹಾಲಕ್ಷ್ಮಿ ದೇವಿ ಎಲ್ಲರಿಗೂ ವರ ಕೊಡುವಂತಹ ದೇವಿ ಆಗಲಿ, ಎಲ್ಲರ ಒಂದು ಸಲ್ ಸಂಕಲ್ಪನ ಈಡೇರಿಸಲಿ ಅಂತಲೇ ನಾನು ಎಲ್ಲರ ಕಡೆಯಿಂದ ನಾನು ಪೂಜೆ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಅದರಲ್ಲಿ ನಮಗೂ ಒಳ್ಳೆಯದಾಗಲಿ ಅನ್ನುವ ಒಂದು ಉದ್ದೇಶ. ಸೊ ಈ ಥರ ಎಲ್ಲ ಆದಮೇಲೆ ನಂತರ ಶ್ರಾವಣ ಶನಿವಾರ ಹಬ್ಬ ಕೂಡ ಮಾಡಿದ್ದೀನಿ ನಾನು. ಬಂದ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ, ನಂತರ ವೀಳ್ಯದೆಲೆ, ಬಾಳೆಹಣ್ಣು, ಬಳೆ, ತೆಂಗಿನಕಾಯಿ, ಬ್ಲೌಸ್ ಪೀಸ್, ನಂತರ ಕಾಣಿಕೆ ಕೊಡಲೇಬೇಕು. ಸೊ ಕಾಣಿಕೆ ಕೊಡಬೇಕು. ನಮ್ಮ ಧನಲಕ್ಷ್ಮಿ ನೋಡಿ ಅರಿಶಿನ ಕುಂಕುಮ ಸೀರೆ ಎಲ್ಲ ಕೊಟ್ಟು, ಸೊ ಪ್ರತಿ ವರ್ಷವೂ ನಮ್ಮ ಮನೆಗೆ ಬಂದ ಮುತ್ತೈದೆಯರು ಅಲ್ವ ಅವರು ಅಲ್ವಾ, ನಮ್ಮ ಧನಲಕ್ಷ್ಮಿ ನಮ್ಮ ಮನೆ ಕೆಲಸ ಚೆನ್ನಾಗಿ ಮಾಡ್ತಾಳೆ. ಸೊ ಅವ್ರಿಗೂ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ವರಮಹಾಲಕ್ಷ್ಮಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೆ ಸಿಗೋಣ.